ಕಿಡ್ನಾಪ್ ಮಾಡಿ ಜೈಲಿಗೆ ಹೋಗಿದ್ರ ಮೋಕ್ಷಿತಾ ಪೈ 20ನೇ ವಯಸ್ಸಿನಲ್ಲೇ 25 ಲಕ್ಷಕ್ಕೆ ಡಿಮ್ಯಾಂಡ್. ಎಸ್, ಹೌದು, ಕನ್ನಡ ಬಿಗ್ ಬಾಸ್ ಸೀಸನ್ 11 ಈ ಹಿಂದಿನ ಶೋಗಳಿಗಿಂತ ಹೆಚ್ಚು ಸದ್ದು ಮಾಡುತ್ತಿದೆ. ಈ ಬಾರಿ ಟಿಆರ್ಪಿ ಕೂಡ ಹೆಚ್ಚಿದೆ ಅಂತ ಹೇಳಲಾಗುತ್ತಿದೆ. ಒಬ್ಬರಾದ ಮೇಲೆ ಒಬ್ಬರು ಬಿಗ್ ಬಾಸ್ ದೊಡ್ಡ ಮನೆ ಬಿಟ್ಟು ಕೋರ್ಟ್ಗೆ ಹಾಜರಾಗುತ್ತಿರುವ ಸ್ಥಿತಿ ತಲುಪಿರುವುದು ಬಿಗ್ ಬಾಸ್ ಸೀಸನ್ 11ರ ಅವಧಿಯಲ್ಲಿ ಸಂಚಲನ ಮೂಡಿಸುತ್ತಿದೆ. 5 ಕೋಟಿ ವಂಚನೆ ಆರೋಪದ ಮೇಲೆ ವಾರದ ಹಿಂದೆ ಚೈತ್ರ ಕುಂದಾಪುರ ನ್ಯಾಯಾಂಗದಲ್ಲಿ ವಿಚಾರಣೆ ಎದುರಿಸಿದ್ದರು. ಆದರೆ ಈ ಪ್ರಕರಣದ ಬಿಸಿ ತಣ್ಣಗಾಗುವ ಮುಂಚೆ ಮತ್ತೊಂದು ಶಾಕಿಂಗ್ news ಈಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ಮತ್ತೋರ್ವ ಸ್ಪರ್ಧಿ ತಮ್ಮ 20ನೇ ವಯಸ್ಸಿನಲ್ಲೇ ಜೈಲಿಗೆ ಹೋಗಿ ಬಂದಿದ್ದರು ಅಂತ ಹೇಳಲಾಗುತ್ತಿದೆ. ಅದು ಬೇರೆ ಯಾರೂ ಅಲ್ಲ, ಬಿಗ್ ಬಾಸ್ ಮನೆಯ ಚಂದುಳ್ಳಿ ಚೆಲುವೆ ಮೋಕ್ಷಿತಾ ಪೈ. ಹೌದು, ಬಾಯ್ ಫ್ರೆಂಡ್ ಜೊತೆ ಸೇರಿ ಕಿಡ್ನಾಪ್ ಮಾಡಿ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದರು ಎಂದು ಡೆಕ್ಕನ್ ಹೆರಾಲ್ಡ್ ವರದಿ ಮಾಡಿದೆ. ಮೋಕ್ಷಿತಾ ಪೈ ತಮ್ಮ 20ನೇ ವಯಸ್ಸಿನಲ್ಲೇ ಜೈಲಿಗೆ ಹೋಗಿದ್ದರು ಎಂಬ ವಿಷಯ ವರದಿಯಾಗಿದೆ. ಇವರ ನಿಜವಾದ ಹೆಸರು ಕೂಡ ಐಶ್ವರ್ಯ ಪೈ. ಈ ಹಿಂದೆ ಮೋಕ್ಷಿತಾ ಪೈ ಟ್ಯೂಷನ್ ಹೇಳಿಕೊಡುತ್ತಿದ್ದರಂತೆ. ಟ್ಯೂಷನ್ ತೆಗೆದುಕೊಳ್ಳೋಕೆ ಮೋಕ್ಷಿತಾ ಅವರ ಮನೆಗೆ ಸಾಕಷ್ಟು ಮಕ್ಕಳು ಕೂಡ ಬರುತ್ತಿದ್ದರಂತೆ. ಆ ಅವಧಿಯಲ್ಲಿ ಅಂದ್ರೆ 2014ರಲ್ಲಿ ಮಗುವೊಂದನ್ನ ಕಿಡ್ನಾಪ್ ಮಾಡಿ 25 ಲಕ್ಷ ಬೇಡಿಕೆ ಇಟ್ಟಿದ್ದರಂತೆ. ಮೋಕ್ಷಿತಾ ಹಾಗೂ ಆಕೆಯ ಗೆಳೆಯ ಸೇರಿ ಈ ಮಾಸ್ಟರ್ ಪ್ಲಾನ್ ಮಾಡಿದ್ದರು ಎಂಬ ವಿಷಯ ಈಗ ಬೆಳಕಿಗೆ ಬಂದಿದೆ. ಮೋಕ್ಷಿತಾ ಪೈ ಹಾಗೂ ಸ್ನೇಹಿತ ನಾಗಭೂಷಣ್ ಇಬ್ಬರು ಸೇರಿ 14 ವರ್ಷದ ಬಾಲಕಿ ಪವಿತ್ರ ಅವರನ್ನ ಕಿಡ್ನಾಪ್ ಮಾಡಿ 25 ಲಕ್ಷ ಬೇಡಿಕೆ ಇಟ್ಟಿದ್ದರಂತೆ. ಬಾಲಕಿ ತಂದೆ ಹೋಟೆಲ್ ಉದ್ಯಮಿಯಾಗಿದ್ದರಿಂದ ಈ ಬಾಲಕಿಯನ್ನೇ ಟಾರ್ಗೆಟ್ ಮಾಡಲಾಗಿದೆ ಎಂದು ಪ್ರಕರಣ ದಾಖಲಾಗಿದೆ. ನಾಗಭೂಷಣ್ ಎಲ್ಲಾ ಮಾಹಿತಿಗಳನ್ನ ಮೋಕ್ಷಿತಾ ಪೈಗೆ ಮೆಸೇಜ್ ಮೂಲಕ ಕಳಿಸಿದ್ದ. ಇದರ ಆಧಾರದ ಮೇಲೆ ಪೊಲೀಸರು ಇಬ್ಬರನ್ನ ಬಂಧಿಸಿದ್ದರು. ನಂತರ ಜೈಲಿನಿಂದ ಹೊರಗೆ ಬಂದ ಬಳಿಕ ಐಶ್ವರ್ಯ ಪೈ ಹೆಸರನ್ನ ಮೋಕ್ಷಿತಾ ಪೈ ಅಂತ ಬದಲಾಯಿಸಿಕೊಂಡಿದ್ದರು ಅಂತ ಹೇಳಲಾಗುತ್ತಿದೆ. ಇನ್ನು ಈ ಘಟನೆ ನಡೆದಾಗ ಡೆಕ್ಕನ್ ಹೆರಾಲ್ಡ್ ಪತ್ರಿಕೆ ಈ ಬಗ್ಗೆ ಸಂಕ್ಷಿಪ್ತವಾಗಿ ವರದಿ ಮಾಡಿದೆ.